ಮಾಜಿ ಮಂತ್ರಿ ಮುನಿರತ್ನ ಕಾರಿನ ಮೇಲೆ ಅಟ್ಯಾಕ್ ಆಗಿದೆ. ಕಲ್ಲು ಮತ್ತು ಮೊಟ್ಟೆಯಿಂದ ಕಾಂಗ್ರೆಸ್ ಕಾರ್ಯಕರ್ತರು ಹೊಡೆದಿದ್ದಾರೆ. ಇವತ್ತು ವಾಜಪೇಯಿ ಅವರ ಜನ್ಮ ದಿನಾಚರಣೆ, ಜನ್ಮ ಜಯಂತಿಯನ್ನು ಆಚರಣೆ ಮಾಡಲಾಗ್ತಾ ಇದೆ. ಈ ಕಾರ್ಯಕ್ರಮಕ್ಕೆ ಮುನಿರತ್ನ ಅವರು ಬಂದಿದ್ರು. R R Nagar B J P M L A Munirathna ಅವರು ಇದ್ದಂತಹ ಕಾರಿನ ಮೇಲೆ ಅಟ್ಯಾಕ್ ಆಗಿದೆ. ಲಕ್ಷ್ಮೀದೇವಿ ನಗರದ ಬಳಿ ಕಲ್ಲನ್ನು ಎಸೆದಿದ್ದಾರೆ ಕಾಂಗ್ರೆಸ್ ಕಾರ್ಯಕರ್ತರು. ಮಾಜಿ ಮಂತ್ರಿ ಮುನಿರತ್ನ ತಲೆಗೂ ಸಹ ಸಣ್ಣ ಪುಟ್ಟ ಗಾಯವಾಗಿದೆ ಎನ್ನುವ ಮಾಹಿತಿ ಸಿಗ್ತಾ ಇದೆ. ವಾರ್ಡ್ ಬಿಜೆಪಿ ಕಚೇರಿಯಲ್ಲಿ ಈ ಕಾರ್ಯಕ್ರಮ ನಡೀತಾ ಇತ್ತು. ಅವರದ್ದೇ ಕಾನ್ಸ್ಟಿಟ್ಯುವೆನ್ಸಿಯಲ್ಲಿ ಕಾರ್ಯಕ್ರಮ ನಡೀತಾ ಇತ್ತು. ಕಾರ್ಯಕ್ರಮದ ವೇಳೆಯೇ ಮೊಟ್ಟೆ ಹಾಗೂ ಕಾರಿನ ಮೇಲೆ ಕಲ್ಲನ್ನು ಎಸೆಯಲಾಗಿದೆ. ಕಲ್ಲು ಮೊಟ್ಟೆ ಎಸೆದಿದ್ರಿಂದ ಮುನಿರತ್ನ ಬೆಂಬಲಿಗರು ಆಕ್ರೋಶವನ್ನ ಹೊರಹಾಕಿದ್ದಾರೆ. ಹೀಗಾಗಿ ರಾಜ್ಕುಮಾರ್ ಸಮಾಧಿ ಬಳಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ M L A I mean ಮಾಜಿ ಮಾಜಿ ಮಂತ್ರಿ ಮತ್ತು ಎಂ ಎಲ್ ಎ ಮುನಿರತ್ನ ಅವರ ಬೆಂಬಲಿಗರು. ಬೇಲ್ ಮೇಲೆ ಈಗ ಮುನಿರತ್ನ ಅವರು ಹೊರಗಡೆ ಇದ್ದಾರೆ. ಕಾಂಟ್ರಾಕ್ಟರ್ಗೆ ನಿಂದನೆ ಮಾಡಿರ್ತಕ್ಕಂಥ ಆರೋಪ ಇದೆ. ಅವ್ರ ವಿರುದ್ಧ ಮೂರು ಕೇಸ್ಗಳು ದಾಖಲಾಗಿದ್ವು. ಒಂದು ಕಾಂಟ್ರಾಕ್ಟರ್ಗೆ ಬೆದರಿಕೆ ಹಾಕಿರ್ತಕ್ಕಂಥ ಒಂದು ಆರೋಪ, ಎರಡನೆಯದು ಜಾತಿ ನಿಂದನೆಯ ಪ್ರಕರಣ, ಮೂರನೇದು ಲೈಂಗಿಕ ದೌರ್ಜನ್ಯ ಪ್ರಕರಣ. ಸೊ ಈ ಮೂರ್ ಮೂರು ಕೇಸ್ಗಳು ದಾಖಲಾಗಿತ್ತು. ಸೊ ಈಗ ಅವರು ಬೇಲ್ ಮೇಲೆ ಇದ್ದಾರೆ. ಸೊ ಹೀಗೆ ಈ ಬೇಲ್ ಮೇಲೆ ಇರ್ತಕ್ಕಂಥ ಮುನಿರತ್ನ ಅವರು ಇವತ್ತು ಒಂದು ಕಾರ್ಯಕ್ರಮದ ನಿಮಿತ್ತ ಬಂದಿದ್ರು. ಬಂದಂತ ಸಂದರ್ಭದಲ್ಲಿ ಅವ್ರ ಕಾರಿನ ಮೇಲೆ ನೋಡಿ ಕಲ್ಲು ಹೆಂಗೆ ಎತ್ತ ಹಾಕಿದ, ದೊಡ್ಡ ಸೈಜ್ಗಲ್ಲೇ ಬಿದ್ದಿದೆ ನೋಡಿ ಅವ್ರ ಕಾರಿನ ಮೇಲೆ. ಕಾರಿನ ಗಾಜುಗಳು, ಫ್ರಂಟ್ ಗಾಜೇನಿದೆ ಕಂಪ್ಲೀಟ್ ಆಗಿ ಒಡೆದು ಹೋಗಿದೆ, ಫುಲ್ ಡ್ಯಾಮೇಜ್ ಆಗೋಗಿದೆ. ದೊಡ್ಡ ಕಲ್ಲೇ ಹಾಕಿದ್ದಾರೆ. ಬಹುಶಃ ಅದೇನಾದ್ರೂ ಮುನಿರತ್ನ ಅವ್ರ ಮೇಲೆ ಬಿದ್ದಿದ್ರೆ ದೊಡ್ಡ ಅನಾಹುತ ಆಗ್ಬಿಡ್ತಾ ಇತ್ತು, ದೊಡ್ಡ ಅನಾಹುತ ಆಗ್ಬಿಡ್ತಾ ಇತ್ತು. ಅಷ್ಟು ದೊಡ್ಡ ಸೈಜ್ ಗಲ್ಲದು ಒಮ್ಮೆಲೆ ಎತ್ತಿ ಆ ಕಾರ್ ಮೇಲೆ ಹಾಕಿರ್ತಕ್ಕಂಥದ್ದು. ಆ ಈಗ ಮುನಿರತ್ನ ಅವರ ಬೆಂಬಲಿಗರು ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಈ ರೀತಿಯಾಗಿ ಮಾಡಿದ್ದು ಸರಿಯಲ್ಲ ಅಂತ. ಮೊಟ್ಟೆ ಮತ್ತು ಕಲ್ಲನ್ನ ಎಸೆದಿದ್ದಾರೆ. ಮುನಿರತ್ನ ಅವರ ಮೇಲೆ ಅಟ್ಯಾಕ್ ಆಗಿದೆ. ಅವ್ರು ಹೋಗ್ತಾ ಇದ್ದಂತ ಕಾರಿನ ಮೇಲೆ ಕಲ್ಲನ್ನ ಎಸೆಯಲಾಗಿದೆ, ಮೊಟ್ಟೆ ಎಸೆದಿದ್ದಾರೆ. ಕಾಂಗ್ರೆಸ್ ಕಾರ್ಯಕರ್ತರು, ಕಾಂಗ್ರೆಸ್ ಪಕ್ಷದವರು ಅನ್ನುವಂಥ ಒಂದು ಮಾಹಿತಿ ಸಿಗ್ತಾ ಇದೆ. ಮೇಲ್ನೋಟಕ್ಕೆ ಈಗ ಬರ್ತಾ ಇರ್ತಕ್ಕಂಥ ಇನ್ಫಾರ್ಮೇಶನ್ ಇದು. ಯಾರು ಎಸೆದಿದ್ದಾರೆ ಅನ್ನುವಂಥದ್ದು ಇನ್ನಷ್ಟೇ ಕ್ಲಿಯರ್ ಆಗಿ ಗೊತ್ತಾಗಬೇಕಾಗಿದೆ. ಆದ್ರೆ ಈಗ ಇರುವಂತ ಇನ್ಫಾರ್ಮೇಶನ್ ಪ್ರಕಾರ ಆ ಕಾಂಗ್ರೆಸ್ ಕಾರ್ಯಕರ್ತರು ಈ ಕಲ್ಲನ್ನು ಎಸೆದಿದ್ದಾರೆ ಅನ್ನುವಂಥ ಒಂದು ಮಾಹಿತಿ ಇದೆ. ಅಷ್ಟೇ ಅಲ್ಲ, ಮುನಿರತ್ನ ಅವರಿಗೆ ಸಣ್ಣ ಪುಟ್ಟ ಗಾಯಗಳು ಆಗಿದೆಯಂತೆ. ಅವರು ಇವತ್ತು ಅಟಲ್ ಬಿಹಾರಿ ವಾಜಪೇಯಿ ಅವರ ಜನ್ಮ ಜಯಂತಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ಹೀಗೆ ಕಾರ್ಯಕ್ರಮವನ್ನ ಮುಗಿಸಿಕೊಂಡು ಅವರು ತೆರಳುತ್ತಾ ಇದ್ದಂಥ ಸಂದರ್ಭದಲ್ಲಿ ಅವರ ಕಾರಿನ ಮೇಲೆ ಅಟ್ಯಾಕ್ ಆಗಿದೆ. ಬಿಜೆಪಿಯ ವಾರ್ಡ್ ಕಚೇರಿಯಲ್ಲಿ, ವಾರ್ಡ್ ಬಿಜೆಪಿ ಕಚೇರಿಯಲ್ಲಿ ನಡೀತಾ ಇದ್ದಂಥ ಕಾರ್ಯಕ್ರಮ, ಕಾರ್ಯಕ್ರಮದ ಸಂದರ್ಭದಲ್ಲೇ ಮೊಟ್ಟೆ ಹಾಗೂ ಕಾರಿನ ಮೇಲೆ ಕಲ್ಲನ್ನು ಎಸೆಯಲಾಗಿದೆ.